Hey guys, welcome back to one more mini vlog. ಇವತ್ತು ನಾನು, ಚಿಂಚು, ಶ್ರೀಕಾಂತ್ ಮೂವರು ಒಂದೊಳ್ಳೆ ಫನ್ ಹೈಕಿಂಗ್ ಹೋಗಿದ್ವಿ. ಬಟ್ ಮಿಡಲಲ್ಲಿ ನಾನು ಬೋಲ್ಟ ಬಿದ್ದೆ, because ಹಿಂದಿನ ದಿನ ಸಹ ನಾನು ಹೈಕಿಂಗ್ ಹೋಗಿ ನೆಕ್ಸ್ಟ್ ಡೇ ಸಹ ಹೈಕಿಂಗ್ ಅಂದರೆ ಆಬ್ವಿಯಸ್ಲಿ ನಮ್ಗೆ ಸುಸ್ತಾಗುತ್ತೆ ಅಲ್ವಾ? ಸೊ ಮಿಡಲ್ ಮಿಡಲಲ್ಲಿ ಈ ಥರ ಚಿಕ್ಕ ಚಿಕ್ಕ ಸರಸಗಳನ್ನ ನೋಡ್ತಾ, ಸರಸ ಅಲ್ವಾ, I am not sure, ಚಿಕ್ಕ ಚಿಕ್ಕ ಫಾಲ್ಸ್ ಅನ್ಕೊಳ್ಳೋಣ, ಅದನ್ನೆಲ್ಲ ನೋಡ್ತಾ ನಾನು ಬರ್ಬೇಕಾಗಿರೋ ಪ್ಲೇಸ್ಗೆ ರೀಚ್ ಆದೆ. ನಾನು ಬಂದಿರೋದು ರಿಯೋ ಸೆಲೆಸ್ತಾ ಬ್ಲೂ ವಾಟರ್ ಫಾಲ್ಸ್ನ ನೋಡೋದಕ್ಕೆ. It's such a beautiful place ಗೊತ್ತಾ? ನಾನು ಟ್ವೆಂಟಿ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದಾದ್ಮೇಲೆ ನಂಗೆ ಇಷ್ಟು ಮಾತ್ರ ಆದರೂ ಸಿಕ್ತು ವ್ಯೂ. ಇದು ಬಂದ್ಬಿಟ್ಟು ಟೂ ರಿಯ ಟೂ ರಿವರ್ಸ್ ಮಿಕ್ಸ್ ಆದಮೇಲೆ ಕೆಮಿಕಲ್ ರಿಯಾಕ್ಷನಿಂದ ಈ ಥರ ಒಂದು ನ್ಯಾಚುರಲ್ ಫಿನಾಮಿನ ಆದರೆ ಫಾರ್ಮ್ ಆಗಿದೆ. ಆ್ಯಂಡ್ ಈ ಟ್ರೀ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ಇಯರ್ಸ್ ಓಲ್ಡ್ ಗೊತ್ತಾ? ಇದನ್ನೆಲ್ಲ ನೋಡ್ತಾ ನಾನಾದರೆ ಸ್ಲಾತ್ ಟೂರ್ಗೆ ಬಂದಿದ್ದೆ. ಇಲ್ಲಿ ಬ್ಯೂಟಿಫುಲ್ ಸ್ಲಾತ್ ನೋಡಿದೆ. ಒಂಥರ ಸ್ಮೈಲ್ ಮಾಡ್ಕೊಂತ ಹ್ಯಾಪಿ ಸ್ಲಾತ್ ಅಂತ ಹೇಳ್ಬೋದು ಇದನ್ನ. ಇದಷ್ಟೇ ಅಲ್ಲದೆ ಇಲ್ಲಿ ನಾನು ಡೇಂಜರಸ್ ಸ್ನೇಕ್ ಜೊತೆಗೆ ಡೇಂಜರಸ್ ಫ್ರಾಗ್ ಸಹ ನೋಡಿದೆ. ಸೊ ಇದನ್ನ ಎಲ್ಲಾನು ನಾನು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಹೋಗಿ ಚೆಕ್ಔಟ್ ಮಾಡ್ಬೋದು. That's it for the mini vlog. Will meet in next vlog. Bye.